ಗಿಡ ಉಂಟಲ್ಲ, ಇದೆಲ್ಲ ಬೀಳುದಂತ ಹಾಗೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಆಯಿತು. ಸಂಜೆ ಆಗಲೂ ಗುಡಿಸೋದು, ಇವತ್ತು ಸ್ವಲ್ಪ ಬೇಗ ಗುಡಿಸಿದೆ. ನೋಡಿ ಈ ರೀತಿ ಇದು ಚಂದ, ಆದರೆ ಇಲ್ಲಿ ನೋಡಿ ರಾಶಿ ರಾಶಿ ಬಿದ್ದು ಹಾಕಿದ್ದು. ಇದು ನಿನ್ನೆದು ಇವತ್ತಿದ್ದು, ಮೊನ್ನೆದೆಲ್ಲ ಅದೊಂಥರ ಬ್ರೌನ್. ಈಗ ಗುಡಿಸಿದ್ದು ಈಗ ಬಿತ್ತು, ಬ್ರೌನ್ ಕಲರ್ ಆಗಿದೆ. ಈ ರೀತಿ ಚಂದ ಇದು. ಮಳೆ ಬಂದಿದೆ, ಜೋರು ಮಳೆ ಬಂದಿತ್ತು, ಈಗ ಬಿಟ್ಟದಷ್ಟೇ ಮಳೆ, ಹಾಗೆ ಗುಡಿಸ್ಲಿಕ್ಕೆ ಬಂದದ್ದು. ಎಂತ ಉಪದ್ರ ಮಾಡಿ ಬರುದು ಎಲ್ಲಿ ಆದ್ರೂ ಕಚ್ಚಿಕೊಂಡು ಮುಖದಲ್ಲಿ ಎಲ್ಲ ಪೆಟ್ಟಾಗಿ ಬಂದಿದೆ. ಹಾ, ಪೆಟ್ಟು ಮಾಡಿಕೊಂಡು ಬಂದಿದೆ ಮುಖದಲ್ಲಿ ಎಲ್ಲ. ಹಾ, ಮತ್ತೆ ನಾವು ಹೊಡಿತೇವೆ ಅಥವಾ ಬೈತೇವೆ ಅಂತ ಗೊತ್ತಾದ್ರೆ ಸ್ವಲ್ಪ ಈ ರೀತಿ ಮಾಡ್ಲಿಕ್ಕೆ ಉಂಟು.
ಬೀಳುದೆ
ಹಾ, ಬೀಳುದು. ಇದ್ರಲ್ಲಿ ಮಾತಾಡುವಾಗ ಅದಕ್ಕೆ ಕೋಪ ಬಂದು ಅದು ಸಹ ಬರುದು.
ನೋಡಿ, ಸ್ವಲ್ಪ ಗೊಬ್ಬರ ಹಾಕ್ಲಿಕ್ಕೆ ಉಂಟು ಗಿಡಕ್ಕೆ. ಮೊನ್ನೆ ನೆಟ್ಟಿದ್ದೇನೆ ಅರಶಿನ ಗಿಡವನ್ನು, ಅದಕ್ಕೆ ನೋಡಿ ಈ ಗೊಬ್ಬರ ತಂದದ್ದು. ಗೊತ್ತುಂಟ ಇದು ಹರಳೆಂಡಿ ಈ ರೀತಿ ಇರ್ತದೆ, ಹರಳೆಂಡಿ ಅಂತ ಹೇಳಿ. ಇದು ಸಿಗ್ತದೆ ಈಟಿನ ಅಂಗಡಿಯಲ್ಲಿ, ಈಟೆಲ್ಲ ಸಿಗ್ತದೆ ಅಲ್ಲ, ಗೊಬ್ಬರ ಎಲ್ಲ ಸಿಗ್ತದಲ್ಲ, ಅಲ್ಲಿ ಸಿಗ್ತದೆ ಇದು.
ಗೊಬ್ಬರ ಸಿಗುವ.
ಇದು ಸ್ವಲ್ಪ ಒಂದು ಎರಡು ಇಷ್ಟು ತಂದೇನೆ, ಇಲ್ಲಿ ತೋರಿಸ್ತೇನೆ ನಿಮಗೆ. ಈಗ ನೆಟ್ಟ ಗಿಡಕ್ಕೆ ಹಾಕ್ಲಿಕ್ಕೆ ಗೊತ್ತಿಲ್ಲ, ಇದೊಂದು ತಿಂಗಳಾಯ್ತಾ ಅಂತ ನೆಟ್ಟು. ನೋಡಿ ಇಲ್ಲಿ ಅರಶಿನ ಗಿಡ ಹಾಕುವ ಅಂತ ಇಲ್ಲ, ಸ್ವಲ್ಪ ಗೋಣಿಯಲ್ಲಿ ನೆಟ್ಟ ಇಲ್ಲ, ಸ್ವಲ್ಪ ಹಾಕಿದ್ರೆ ಒಳ್ಳೇದು ಗಿಡಕ್ಕೆ. ಸ್ವಲ್ಪ ಹಾಗೆ ಹಾಕಿಬಿಡುವ. ಸ್ವಲ್ಪ ದೂರದಿಂದಲೇ ಹಾಕಿದ್ದೇನೆ, ಬುಡಕ್ಕೆ ಹಾಕಿದೆ, ಎಲ್ಲ ಸತ್ರೆ ಅಂತ. ಬೇರೆ ಗಿಡಕ್ಕೆಲ್ಲ ಬುಡಕ್ಕೆ ಹಾಕ್ಲಿಕ್ಕೆ ಗೊತ್ತಿಲ್ಲ, ಇದು ಈಟನ್ನು ಸ್ವಲ್ಪ ದೂರದಿಂದ ಹಾಕ್ಬೇಕು. ಎಷ್ಟು ದೊಡ್ಡದು ಎಲೆ ನೋಡಿ. ಅದು ಯಾಕೆ ಗೊತ್ತಾ, ಈ ಬಸಳೆ ಗಿಡಕ್ಕೆ ನಾವು ಅವತ್ತು ಗೊಬ್ಬರ ಹಾಕಿದ್ದೇವೆ, ಆ ಗೊಬ್ಬರವನ್ನೆಲ್ಲ ಹೀರಿಕೊಳ್ತದೆ ಈ ತರ ಬೇರು. ಹಾಗೆ ನೋಡಿ ದೊಡ್ಡದಾದದ್ದು. ಈ ಗೋಣಿಯಲ್ಲಿ ನೆಟ್ಟರೆ ನಾವು ಎಂಥದ್ದು ಕೂಡ ಅದಕ್ಕೆ ಗೊಬ್ಬರ ಸಿಗುದಿಲ್ಲ, ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿದ್ರೆ ಒಳ್ಳೆಯದು. ನೋಡಿ ಎಷ್ಟು ದೊಡ್ಡದು ಎಲೆ ನೋಡಿ. ನಮ್ಮ ಕರಿಮೆಣಸಿನ ಗಿಡ ನೋಡಿ ಆಯ್ತಾ ಬಿದ್ದದ್ದು, ದೊಡ್ಡದಿತ್ತು, ಮೇಲೆ ಹೋಗಿತ್ತು ಅಲ್ಲಿವರೆಗೆ, ಅದು ಹೇಗೆ ಬಿದ್ದ ಅಂತ ಗೊತ್ತಿಲ್ಲ ನೋಡಿ.
ಫುಲ್ಲು ಬಿದ್ದಿದೆ ನೋಡಿ.
ಎಲ್ಲ ಇಡೀ ಬುಂಚಿಲೆ ಬಿದ್ದಿದೆ ಅದು.
ಗಾಳಿಗೆ.
ಗಾಳಿ ಅಲ್ಲ, ಅದು ಹೀಗೆ ಇಟ್ಕೊಂಡಿರ್ತದೆ ಮರಕ್ಕೆ. ಅಲ್ಲಿ ಒಂದು ನೋಡಿ ಅಂತ, ಅಲ್ಲಿ ಸತ್ತ ಹೋಗಿದೆ ಇಲ್ಲಿ ಒಂದು.
ನೋಡಿ ಇಲ್ಲಿ ಹಿಡ್ಕೊಂಡದು ಈಗ ಹಿಡ್ಕೊಂಡು ಹಿಡ್ಕೊಂಡು ಮೇಲೆ ಹೋಗ್ತದೆ. ಆದ್ರೆ ಇದು
ಅದು ಯಾಕೆ ಬಿದ್ದ ಅಂತ ಗೊತ್ತಿಲ್ಲ ಅಂತ.
ಈ ಮರದಲ್ಲಿ ಇತ್ತು.
ಇದರಲ್ಲಿತ್ತು ನೋಡಿ, ಈ ಅಡಿಕೆ ಮರದಲ್ಲಿ ಇತ್ತು.
ಗಾಳಿಗೆ.
ಅದು ಎಲ್ಲ ಬಿದ್ದು ಈಗ ವೇಸ್ಟ್ ಆಯ್ತು. ಎಲ್ಲ ಇದು ಹೋಗಿದೆ, ಹೂ ಹೋಗಿದೆ, ಆಗಿದೆ ಕರಿಮೆಣಸು. ಇದನ್ನು ನೆಡ್ಲಿಕ್ಕೆ ಗೊತ್ತಿಲ್ಲ, ಅದನ್ನು ಮೇಲೆ ಮೇಲೆ ಎತ್ತಿ ನೆಡ್ಲಿಕ್ಕೆ ಆಗ್ತದೆ, ಇಲ್ಲ ನಾನು ಕಟ್ ಮಾಡ್ಬೇಕು ಅಷ್ಟೇ. ಇದನ್ನು ಈ ತುದಿಯನ್ನು ತೆಗೆದು ನೆಡ್ಬೇಕು ಇದನ್ನು. ಇದನ್ನು ಬೇರೆ ಹೋದದ್ದು ಕೂಡ ಆಗ್ತದೆ, ಕೆಳಗೆ ಹೋದದ್ದು ಕೂಡ. ಇದು ಎಂತ ಬಿದ್ದಿದೆ ಅಲ್ಲ, ಇದನ್ನು ತೆಗೆದು ನೆಟ್ಟರೆ ಆಯ್ತು ನಿಮಗೆ. ಒಂದು 2 ವರ್ಷದಲ್ಲಿ ಕರಿಮೆಣಸು ಆಗ್ತದೆ. ಮರ ಇದ್ರೆ ಮರಕ್ಕೆ ನೆಟ್ಟು ಬಿಡಿರಿ. ಹೂವಿನ ಸಸಿಗೆ ಅಂದ್ರೆ ದಾಸವಾಳ ಗಿಡ ತುಂಬಾ ದಪ್ಪ ಆಗ್ತದೆ, ಅದಕ್ಕೆ ಬೇರೆ ಅದು ವೇಸ್ಟ್ ಮರ ಇದ್ರೆ ಅದಕ್ಕೆ ನೆಟ್ಟು ಬಿಡಿರಿ. ಇದನ್ನು ತೆಗೆದು ಇಲ್ಲಿಂದ ಇಲ್ಲಿಂದ ನೆಟ್ಟರೆ ಆಯ್ತು.
ನೋಡಿ ಇಲ್ಲಿ ಪೇರಳೆ ಎಂತದ್ದು ತಿಂದು ಹಾಕಿದೆ, ತುಂಬಾ ಪೇರಳೆ ಈಗ ತಿಂತದೆ ಹಕ್ಕಿಗಳು ಬಂದು. ಎಂತ ಅಂತ ಗೊತ್ತಿಲ್ಲ ನೋಡಿ, ಅಲ್ಲೆಲ್ಲ ಬಿದ್ದಿದೆ, ಇಲ್ಲೆಲ್ಲ ಪೇರಳೆ ಬಿದ್ದಿದೆ. ಇಲ್ಲಿ ಮರ ಉಂಟು ನೋಡಿ, ಇದು ಈ ಮರದಲ್ಲಿ ಸುಮಾರಾಗಿದೆ. ಆದ್ರೆ ಈಗ ಮಳೆ ಅಲ್ಲ, ಮಳೆಯಲ್ಲಿ ತಿನ್ಲಿಕ್ಕೆ ಆಗುದಿಲ್ಲ ಪೇರಳ. ಅದ್ರಲ್ಲಿ ಹುಳ ಆಗ್ತದೆ, ಮತ್ತೆ ಜ್ವರ ಅದೆಲ್ಲ ಬರ್ತದೆ. ಕೆಂಪು ಪೇರಳ
ತುಂಬಾ ಉಂಟು ಅದು ಚಿಕ್ಕದು,
ಚಿಕ್ಕ ದೊಡ್ಡದಾದ ಆಗ್ಬೇಕಷ್ಟೇ ಆಗಿದೆ, ಆದದ್ದು ಹಕ್ಕಿ ತಿಂದಿದೆ. ಮಳೆ ಬರೋ ಮುಂಚೆ ನೆಟ್ಟು ಹೋಗುವ.
ಎಲ್ಲಿ ನೆಡುದಂತ ನಂಗೆ ಗೊತ್ತಿಲ್ಲ.
ಎಂತ ಅಣಬೆಯ ಹುಳ ಆಗಿದೆ.
ಪದಾರ್ಥ ಮಾಡುದಂತ ಕಾಣ್ತದೆ.
ಪದಾರ್ಥದ
ಅದು ಇವತ್ತೇ ಆದದಂತ.
ಇವತ್ತದು ಆಗಿರ್ಬೋದಲ್ಲ, ನಿನ್ನೆದಾದ್ರೆ ಕೊಳೆತಿರ್ತಿತ್ತು.
ನಿನ್ನೆ ಅದು ಈಗ ಇದು ಸಹ ಹಾಗೆ ಬೆಳಗ್ಗೆ ಬೇಗ ಆಗಿದೆ ಅಂತ. ಎಷ್ಟು ಚಂದ ಉಂಟು ಒಂದಾದದ್ದು. ಇಲ್ಲಿ ಹಾಕಿದ ಮಣ್ಣು ಹಾಗೆ ಚಂದ ಆದ್ರೆ ಎಂತಿಲ್ಲ ಎಂತ ಉಂಟು. ಹಾಕಿದ ಮಣ್ಣನ್ನು ನೆಟ್ಟರೆ ಉಂಟಲ್ಲ, ಬೇಗ ಬೇಗ ದೊಡ್ಡದಾಗ್ತದೆ.
ಇದಾದ್ರೆ ಬೇರು ತುಂಡಾಗ್ತದೆ.
ನೀರು ಮಾತ್ರ ನಿಲ್ಬಾರ್ದು ಮಳೆ ಬಂದ್ರೆ, ಯಾಕೆ ಹೀಗೆ ಕೊಳೆತು ಹೋಗ್ತದೆ ಅದು.
ಮಧ್ಯಾಹ್ನಕ್ಕೆ ಊಟ ಟೊಮೆಟೊ ಸಾರು ಮತ್ತೆ ಉಪ್ಪಿನಕಾಯಿ. ಮೊದಲೆಲ್ಲ ಉಂಟಲ್ಲ ಓದ್ಲಿಕ್ಕೆ ಕೂತ್ಕೊಳ್ಳೋ ಚೇರ್, ಓದು ಸಹ ಇಲ್ಲ, ಓದು ಸಹ ಇಲ್ಲ ಸರಿಯಾಗಿ. ಈ ಚೇರಲ್ಲಿ ಕೂತ್ಕೊಂಡು ಬರ್ತಾ ಇರ್ತಿದ್ದದು. ಈಗ ಊಟ ಮಾಡ್ಲಿಕ್ಕೆ ಈ ಚೇರ್. ಹಾಗೆ ರಪ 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 ಊಟ ಮಾಡುವ. ದೊಡ್ಡ ದೊಡ್ಡ ಮೋಡ ಹಾಕಿದೆ ಮಳೆ ಬರ್ಲಿಕ್ಕೆ. ಇದು ನೋಡಿ ನಾನು ಕಟ್ಟಿದ್ದು, ಅಂದ್ರೆ ಇದು ಮೊದಲೇ ಇತ್ತು ಗಿಡ, ಇಲ್ಲಿ ಇಲ್ಲಿ ಗಿಡ ಮೊದಲೇ ಇತ್ತು, ಅದಕ್ಕೆ ಇದೆಲ್ಲ ಹಾಕಿದ್ದು. ಇದು ಎಂತ ಬಕ್ ಇದು ಉಂಟಲ್ಲ, ಇದನ್ನೆಲ್ಲ ಹಾಕಿ ಅದು ಫುಲ್ ಸ್ಪ್ರೆಡ್ ಆಗ್ತದೆ. ಹಾಗೆ ಚಂದ ಕಾಣ್ತದೆ ಆಗ ಫುಲ್ ಶಂಖ ಹೂವು ಆದದ್ದು. ನೋಡಿ ಇಲ್ಲಿ ನೋಡಿ, ನೋಡಿ ಈ ರೀತಿ ಉಂಟು. ಎಂತಾದ್ರೂ ಫೋಟೋ ತೆಗ್ಲಿಕ್ಕೆಲ್ಲ ಬೇಕಿದ್ರೆ ಚಂದ ಮಾಡ್ಬೋದು. ಇದೆಲ್ಲ ಹೂವು ಆಗ್ತದಲ್ಲ, ಅವತ್ತಿತ್ತು ಅದೊಮ್ಮೆ ಹುಳ ಬಂದೆಲ್ಲ ತೆಗ್ದೆವು. ಈಗ ವಾಪಸ್ ಹಾಕಿದ್ದೇವೆ, ಅದಕ್ಕೆ ಮದ್ದು ಎಲ್ಲ ಸ್ಪ್ರೇ ಮಾಡಬೇಕು ಅಂತ ಹೇಳಿ. ಹಾಗೆ ಗಾಳಿ ನೋಡಿ, ನೋಡಿ ಈ ರೀತಿ ಕಟ್ಟಿದ್ದು. ಇಲ್ಲಿ ಹೀಗೆ, ಇಲ್ಲಿ ಹೀಗೆ, ಇಲ್ಲಿ ಎರಡು ಮೊದಲೇ ಇತ್ತು, ಅದಕ್ಕೆ ಈಚೆ ಬಳ್ಳಿ ಹೋಗ್ಲಿ ಅಂತೇಳಿ ಕಟ್ಟಿದ್ದು. ಮತ್ತೆ
ಇನ್ನೊಂದು ಅಲ್ಲೇ ಉಂಟು ಅತ್ತೆ, ಅದನ್ನು ತೋರಿಸು. ಅಲ್ಲಿ ಒಂದು ಗಿಡ ಈಚೆ ಈಚೆ ಸ್ವಲ್ಪ.
ಎಲ್ಲಿ ಆಚೆ ಉಂಟಾ? ಹಾ, ಇದು ಮನಿ ಪ್ಲಾಂಟ್ ಹಾಕಿದ್ದು, ಅದಕ್ಕೆ ಹೋಗ್ಲಿಕ್ಕೆ ಇಟ್ಟದ್ದು.
ಹಾ,
ಇದು ಲೈಟ್ ಹೋಗ್ತಾ ಉಂಟು, ಸೌಂಡ್ ಕೇಳ್ತದೆ. ಇಲ್ಲಿ ಒಂದು ಹೊಸ ಮೀನು ಬಿದ್ದಿದೆ ಇದಕ್ಕೆ. ಇದು ಇನ್ನಷ್ಟು ನಾಲ್ಕೇ ಮೀನು ಇರುದು.
ಎಲ್ಲಿ ಉಂಟು ಎಲ್ಲಿ ಉಂಟು?
ಇಲ್ಲುಂಟು, ತೆಗೀರಿ ಅದನ್ನು.
ಎಂತದ ಪಾತ್ರೆ ಎಂತ ಉಂಟು?
ಪಾತೆ ಪಾತೆ
ಏ ಅದು ಭಯಂಕರ ಚಾಲ ಉಂಟು.
ಅದು ಅಲ್ಲಿ ಚಾಲೆಂತ ಅದರಲ್ಲಿ ತೂತು ಅಲ್ಲಿ ಇರುದ್ರಿಂದ ಹೋಗುದು. ಹಾಗೆ ನೋಡಿ, ಇನ್ನು ನಾಲ್ಕೇ ಮೀನು ಇರುದು. ಇದೆಂತ ಮಾಡುದು ಅಂತ ಗೊತ್ತಿಲ್ಲ. ನಾಲ್ಕು ಮೀನು ನೋಡಿ, ಇದನ್ನು ಬಿಡುವನ ಅಂತಲ್ಲ, ಎಂತ ಮಾಡುದು?
ಅದನ್ನು ಸಾಕ್ಲಿಕ್ಕೆ ಆಗುದಿಲ್ಲ, ಹಾಕ್ಲಿಕ್ಕೆ ಆಗುದಿಲ್ಲ ಅಂತಲ್ಲ, ಅದು ನಾಲ್ಕಿರುದಂತ ಎಷ್ಟು ಇತ್ತು ಗೊತ್ತುಂಟು, ಅದು ಎಲ್ಲ ಸತ್ತು ಹೋಯ್ತಂತ.
ಎಲ್ಲ ಇದಾಗಿದೆ. ಈಗ ಇಷ್ಟುಂಟು, ನಾಲ್ಕು ನಾಲ್ಕು,
ಎಷ್ಟುಂಟು ಈಗ? 5 ಅಲ್ವಾ? ಮತ್ತೆ ಅಲ್ಲಿಂದ ಅಲ್ಲಿಂದಲ್ವಾ ಅಲ್ವಾ?
ಐದು ಐದು, ಹೌದು, ಅದೇ ಅದೇ, 1 2 3 4 5, ಹೌದು.
ಐದುಂಟು. ಎಲ್ಲ ಎಷ್ಟಿತ್ತು ಗೊತ್ತುಂಟ, ಎಲ್ಲ ಸತ್ತು ಸಾಯ್ತದೆ.
ಎಲ್ಲ ಸಾಯ್ತದೆ.
ಅದಕ್ಕೆ ನಾವು ಎಂತ ಮಾಡುದು ಈಗ?
ಅದಕ್ಕೆ
ಕೆರೆಗೆ ತಗೊಂಡೋಗಿ ಬಿಟ್ಟರೆ ಆಗ್ತದ?
ಅಲ್ಲಿ ಬಿಡುವನ ಅಂತ ನೋಡುದು, ಎಂತ ಮಾಡುದು?
ಗೊತ್ತಿಲ್ಲ.
ಅಲ್ಲಿದ್ರೆ ತುಂಬ ನೀರುಂಟಲ್ಲ, ಅಲ್ಲಿ ಇದ್ದ ದೊಡ್ಡ ಕೆರೆ ಅಲ್ಲ, ನೀರು
ಅದು ಅದು ಯಾವ ಮೀನು ತಿಂತದೆ ಇದನ್ನು, ಅದು ಸಹ ಗೊತ್ತಿಲ್ಲ.
ತಿಂತದೆ. ಯಾರಿಗಾದ್ರೂ ಗೊತ್ತುಂಟ ಇದನ್ನು ಬಿಡುದಾ, ಎಂತ ಮಾಡಬೇಕು? ಅಲ್ಲ, ಇಲ್ಲಿ ಇದ್ರೆ ಸಾಯ್ತದೆ.
ಎಂತ ಅಂತ ಹೇಳಿ ಸಾಯ್ತದೆ ಅದು, ಎಲ್ಲ ಸತ್ತು ಇದು ಹೇಗೆ ಸಾಯ್ತದೆ ಅಂತ ಗೊತ್ತಿಲ್ಲ.
ಎಂತ ಮಾಡುದು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ, ಎಂತ ಮಾಡ್ಬೋದು ಇದನ್ನು ಅಂತ.
ಅಲ್ಲ, ಕೆರೆಯಲ್ಲಿ ಬಿಟ್ಟರೆ ಅದು ಇದಾಗ್ತದಂತ, ಬೇರೆ ಮೀನು ತಿಂತ ಅದನ್ನು ಗೊತ್ತಿಲ್ಲ. ಆ ಕೆರೆಯ ಮೀನು ಇದಕ್ಕೆ ಹಾಕಿದ್ರೆ ತಿನ್ನುದಿಲ್ಲ. ಆ ಅಜ್ಜಿ ಮನೆಯಲ್ಲಿ ಉಂಟು, ಅಲ್ಲಿ ಅಜ್ಜಿ ಮನೆಯಲ್ಲಿ ಉಂಟು, ಕೆರೆ ತಂದು ಹಾಕಿದ್ದಾರೆ, ಒಟ್ಟಿಗೆ ಇರ್ತದೆ.
ಆದ್ರೆ ಅದು ಸಹ ತಿನ್ಲಿಕ್ಕಿಲ್ಲ. ದೊಡ್ಡದುಂಟು. ಎಂತ ಮಾಡುದು ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಇದನ್ನು ಬಿಡುವ ಅಂದಾಜಲ್ಲಿ ಇದ್ದೇವೆ, ಇಲ್ಲದ್ರೆ ಇಲ್ಲಿ ಸಾಯ್ತದೆ, ಇದ್ರೆ ಸಾಯ್ತದೆ. ಅದಕ್ಕೆ ಎಂತ ಮಾಡುದಂತ ಗೊತ್ತಾಗುದಿಲ್ಲ. ಅದನ್ನು ಬಿಡುದಾ ಎಂತ ಮಾಡುದು ಅಂತ ಹೇಳಿ ಅದನ್ನು ಬಿಡುವ ಅಂತ ಇದ್ದೇವೆ. ಯಾಕಂತ ಹೇಳಿದ್ರೆ ಇದ್ದದ್ದು 4 5 ಕೂಡ ಸಾಯ್ತದೆ ಇನ್ನು. ಯಾಕೆ ಇದು ಗೊತ್ತಿಲ್ಲ, ಸಾಯ್ತ.
ಆ ದೊಡ್ಡ ಕೆರೆ ಉಂಟಲ್ಲ, ಅದಕ್ಕೆ ಬಿಡಿ.
ದೊಡ್ಡ ಕೆರೆ ಉಂಟಲ್ಲ, ಅಲ್ಲಿ ನೀರು ಕೂಡ ಜಾಸ್ತಿ ಉಂಟು, ಬೇರೆ ಮೀನುಗಳು ಸಹ ಇರ್ತದೆ. ಮತ್ತೆ ಇಲ್ಲಿ ಸಾಯೋದಾಗಿದ್ದ ಅಲ್ಲಿ ಇರುವುದು ಒಳ್ಳೇದಲ್ಲ. ಅದಕ್ಕೆ ತುಂಬಾ ಇತ್ತು ನೋಡಿ, ಇಷ್ಟು ಕಡಿಮೆ ಆಗಿದೆ. ಮತ್ತೆ ನೋಡುವ, ಯಾರಿಗಾದ್ರು ಗೊತ್ತಿದ್ರೆ ಹೇಳಿ, ಕೆರೆಗೆ ಬಿಟ್ರೆ ಎಂತದ್ದು ಸಾಯ್ತದ ಎಂತ ವಿಷಯ ಅಂತಂದ್ರೆ ನಮ್ಗೆ ಸಹ ಗೊತ್ತಿಲ್ಲ.
ನೋಡಿ, ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದದ್ದು ಇಷ್ಟು ಸಿಕ್ಕಿತು. ಇದು 8 ದಿವಸದ್ದು. ಅಂದರೆ ಸ್ವಲ್ಪ ಸ್ವಲ್ಪ ಹಾಲನ್ನು ಇಟ್ಟು ನಾವು ಚಹಾ ಮಾಡಲಿಕ್ಕೆ ತರ್ತೇವೆ ಹಾಲನ್ನು, ಅದನ್ನು ಇಟ್ಟು ಮಾಡಿದ ಬೆಣ್ಣೆ ಇದು. ಬಿಸಿ ಮಾಡಿ ತುಪ್ಪ ಮಾಡೋದು, ಜಾಸ್ತಿ ಸಿಗ್ಲಿಕ್ಕಿಲ್ಲ ತುಪ್ಪ, ಸ್ವಲ್ಪ ಸಿಗ್ತದೆ ಸಾಕು.
ಮಳೆ ಬರ್ತಾ ಉಂಟು, ಇಲ್ಲಿ ತುಪ್ಪ ಬೇಯ್ತಾ ಉಂಟು.
ತುಪ್ಪ ಬಿಸಿ ಮಾಡ್ತಾ ಉಂಟು.
ಬಿಸಿ ಬಿಸಿ ಆಗುದು, ಬೇಯದಲ್ಲ.
ಅದೀಗ ಕಾಣುದು ಮಾತ್ರ ಅಷ್ಟು, ಮತ್ತೆ ಕಡಿಮೆ ಆಗ್ತದೆ. ಅದು ಎಲ್ಲ ನೀರು ನೋಡಿ, ಇದು ಕುದಿ ಬಂದ ನೀರೆಲ್ಲ ಹೋಗಿ ಮತ್ತೆ ತುಪ್ಪ ಮಾತ್ರ ಸಿಗ್ತದೆ ಲಾಸ್ಟ್ ನಮಗೆ. ಇಷ್ಟು ತುಪ್ಪ ಸಿಕ್ಕಿತು, ಒಂದು ಕುರ್ತೆ ಆಗ್ಬೋದು.
ದಾಳಿಂಬೆ ಕಟ್ ಮಾಡಿದ್ದು ನಿನ್ನೆ ಕೂಡ ತಂದದ್ದು ಸಹ ಹೀಗೆ. ಇದು ಮಳೆ ಬಂದು ಈ ರೀತಿಯ ಎಂತ ಹಾಳಾಗಿದೆ ಗೊತ್ತಿಲ್ಲ ನೋಡಿ. ಕಪ್ಪು ಕಪ್ಪು ಬ್ಲ್ಯಾಕ್ ಆಗಿದೆ, ಕೆಂಪು ಇಲ್ವೇ ಇಲ್ಲ. ಒಂದು ಸಾದಾ ಒಂದು ಸ್ವಲ್ಪ ವೈಟ್ ಅಷ್ಟೇ ಇರೋದು ನೋಡಿ. ಎಲ್ಲ ಹಾಳು ಹಾಳಾಗಿದೆ ಎಂತ ಅಂತ ಗೊತ್ತಿಲ್ಲ ನೋಡಿ. ಇದು ಹೀಗೆ ಬರುದಾ ಮಳೆಗಾಲದಲ್ಲಿ?
ಅದು ಕಪ್ಪು ಕಪ್ಪು ಇದ್ದದ್ದು ಹಾಳಾಗಿದೆ ಅಂತ ಕಾಣ್ತೇನೆ ನನಗೆ. ಅದು ಕಪ್ಪು ಕಪ್ಪು.
ಇದಾ?
ಹಾ, ಅದೆಲ್ಲ.
ಇದು ಮಳೆಗಾಲಕ್ಕೆ ಹೀಗೆ ಬರುದಾ ಅಂತಲ್ಲ, ರೆಡ್ಡೇ ಇಲ್ಲ.
ಹ್ಮ್ ಹ್ಮ್
ನಿನ್ನೆದು ಕೂಡ ಹೀಗೆ ಇತ್ತು ನೋಡಿ. ನಾವು ಮಾಡಿದ ಕಣಿಯಲ್ಲಿ ಸರಿಯಾಗಿ ನೀರು ಹೋಗ್ತದೆ ಈಗ, ಇಲ್ಲದ್ರೆ ಸರಿ ಹೋಗ್ತಾನೆ ಇರ್ಲಿಲ್ಲ, ಈಗ ಹೋಗ್ತದೆ ನೋಡಿ. ಚಂದ ಮಾಡಿ ಆಚೆ ಈಚೆ ಹೋಗದೆ ಹೋಗ್ತದೆ ನೀರು. ನೋಡಿ, ನಮಗೆ ರಾತ್ರಿಗೆ ಚಿಕನ್ ರೆಸಿಪಿ, ಚಿಕನ್ ಅಡುಗೆ ಮಾಡುವ ಅಂತ ಸ್ವಲ್ಪ ಆಗ ಮಾಡಿದ್ದು ತುಪ್ಪ, ಜಾಸ್ತಿ ಹಾಕುದಿಲ್ಲ, ಸ್ವಲ್ಪ ಹಾಕುದು.
ಸಾಕು.
ಕೋರಿ ರೊಟ್ಟಿ ತಂದಿದ್ದಾರೆ. ಇದು ಸ್ವಲ್ಪ ಇರೋದು, ಇದು ಒಂದಕ್ಕೆ 30 ರೂಪಾಯಿ, ಇದಕ್ಕೆ 30 ರೂಪಾಯಿ, 170 ಗ್ರಾಮೇನೋ ಇರೋದು. ನೆಕ್ಸ್ಟ್ ಡೇ ಇವತ್ತು ನಮಗೆ ಇಡ್ಲಿ, ಇದು ಚಿಕನ್ ಗ್ರೇವಿ ನಿನ್ನೆ ರಾತ್ರಿ ಮಾಡಿದ್ದಿದು. ನೋಡಿ, ಏರೋಪ್ಲೇನ್ ಹೋಗ್ತಾ ಉಂಟು. ಇದು ನಿಮಗೆ ಗೊತ್ತಿರ್ಬೋದು, ಏರೋಪ್ಲೇನ್ ನೋಡುವಾಗಲೇ ಒಂದು ನೆನಪಾಗುದೇ ಅಹಮದಾಬಾದಲ್ಲಿ ನಡೆದ ಘಟನೆ. ಇದು ಮಳೆ ಬರುವ ಮುಂಚೆ ಹೋಗ್ತಾ ಇದ್ದದ್ದು, ಅಂದರೆ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಮಳೆ ಬರುವ ಮುಂಚೆ ಹೋಗ್ತಿರೋದು. ಹಾಗೆ ಯಾರು ಕೂಡ ಒಂದು ಎಕ್ಸ್ಪೆಕ್ಟ್ ಮಾಡದ ಒಂದು ಎಂತ ಹೇಳೋದು ವಿಷಯ ನಡೆದಿತ್ತು, ಎಲ್ರಿಗೂ ಗೊತ್ತಿರ್ಬೋದು. ಎಂತ ಆಗ್ತದೆ ಅಂತ ಹೇಳಿಕ್ಕಾಗುದಿಲ್ಲ ಲೈಫಲ್ಲಿ, ಎಲ್ಲರ ಜೀವನದಲ್ಲಿ. ಹಾಗೆ ಇದ್ದಷ್ಟು ದಿನ ಖುಷಿಯಾಗಿರ್ಬೇಕು, ದ್ವೇಷ ಕೋಪ ಅದನ್ನೆಲ್ಲ ಬಿಟ್ಟು ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು ಎಲ್ಲರ ಒಟ್ಟಿಗೆ. ಹಾಗೆ ಈಗ ಜೋರು ಮಳೆ ಬರ್ತಿತ್ತು, ಹಾಗೆ ತಲೆಗೆ ಸ್ವಲ್ಪ ಎಣ್ಣೆ ಹಾಕುವ ಅಂತ ಹೇಳಿ ಒಂದು ವಾರದಲ್ಲಿ ಒಂದು 2 ಸಲ ಆದರೂ ಹಾಕುದು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಹಾಕ್ತಿದ್ದೇನೆ ತಲೆಗೆ ಎಣ್ಣೆ. ತುಂಬ ಡ್ರೈ ಇದ್ರೆಲ್ಲ ಕೂದಲು ಹೆಚ್ಚಾಗಿ ತುಂಬ ಸಲ ತಲೆಗೆ ಎಣ್ಣೆ ಹಾಕಬೇಕಾಗ್ತದೆ. ಹಾಗೆ ನಾನು ಸಹ ಬೆಳಿಗ್ಗೆ ಬೆಳಿಗ್ಗೆನೆ ಹಾಕ್ತಿದ್ದೇನೆ. ಹಾಗೆ ಜೋರು ಮಳೆ ಬರ್ತಿತ್ತು, ಖುಷಿ ಆಗ್ತಿತ್ತು ನೋಡುವಾಗ ವೆದರ್ ಎಲ್ಲ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.